ಆತ್ಮೀಯ ವೀಕ್ಷಕರೇ, ನನ್ನ ವಿಡಿಯೋಗೆ ಹೃದಯಪೂರ್ವಕವಾದ ಸ್ವಾಗತ. ವಿಷಯ ಏನಪ್ಪ ಅಂತಂದರೆ, ಈಗಾಗಲೇ ನೀವು ತಮ್ಮೆಲ್ಲ ನೋಡ್ಕೊಂಬಂದಿದ್ದೀರ, ಯುವ ನಿಧಿ ಅಮೌಂಟು ಇಲ್ಲಿವರೆಗೂ ಯಾರ್ಯಾರಿಗೆ ಬಂದಿಲ್ವಲ್ಲ ಅವ್ರಿಗೂ ಬರುತ್ತೆ. ಮತ್ತು ಯುವ ನಿಧಿ ಅಮೌಂಟು ಸೆಲ್ಫ್ ಡಿಕ್ಲರೇಷನಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ. ಈಗಾಗಲೇ ನಿಮಗೆ ಗೊತ್ತಿದೆ ಏನು ಬದಲಾವಣೆ ಆಗಿದೆ ಅಂದರೆ, ಇದಕ್ಕಿಂತ ಮುಂಚೆ ಪ್ರತಿ ತಿಂಗಳಿಗೊಮ್ಮೆ ಸೆಲ್ಫ್ ಡಿಕ್ಲರೇಷನನ್ನು ಯುವ ನಿಧಿ ಪ್ರತಿಯೊಬ್ಬ ಅರ್ಜಿದಾರರು ಕೂಡ ಮಾಡ್ತಾಯಿದ್ರು. ಈ ಎರಡು ತಿಂಗಳ ಹಿಂದೆ ಬಂದಿಸ್ ಬಂದಿರುವಂಥ ನೋಟಿಸ್ ಏನಂದರೆ, ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನ್ನ ಮಾಡಿಸೋದು ಬೇಡ ಅಂತ ಹೇಳಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಸೆಲ್ಫ್ ಡಿಕ್ಲರೇಷನ್ನ ಮಾಡಿಸಿ ಅಂತೇಳಿ ಯುವ ನಿಧಿ ಕಡೆಯಿಂದ ಅಪ್ಡೇಟ್ ಬಂದಿತ್ತು. ಈ ಅಪ್ಡೇಟ್ ಜೊತೆಗೆ ಸೆಲ್ಫ್ ಡಿಕ್ಲರೇಷನನ್ನು ಯಾರ್ಯಾರು ಮಾಡಿಸಿಲ್ವಲ್ಲ ಅವ್ರು ಯಾರಿಗೂ ಯುವ ನಿಧಿ ಹಣ ಬರಲ್ಲ, ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿರುವಂಥ ಎಲ್ಲರಿಗೂ ಯುವ ನಿಧಿ ಅಮೌಂಟು ಬರುತ್ತೆ ಅಂತ ಹೇಳಿದರು. ಮತ್ತು ಯುವ ನಿಧಿ ಕಡೆಯಿಂದ ಬಂದಿರುವಂಥ ಹೊಸ ಅಪ್ಡೇಟ್ ಮತ್ತು ಅದರಲ್ಲಿ ತಿಳ್ಕೊಳ್ಳುವಂಥ ಇನ್ನೊಂದು ವಿಚಾರ ಏನಂದರೆ, ಪ್ರತಿ ಮೂರು ತಿಂಗಳಿಗೊಮ್ಮೆ ಮಾಡಿಸ್ಬೇಕು ಅಂದರೆ ಫೆಬ್ರವರಿ ತಿಂಗಳಲ್ಲಿ ಸೆಲ್ಫ್ ಡಿಕ್ಲರೇಷನನ್ನು ಎಲ್ಲರೂ ಮಾಡಿಸಿದ್ರು. ಬಟ್ ಫೆಬ್ರವರಿ ತಿಂಗಳು ಮಾರ್ಚ್ ಏಪ್ರಿಲ್ ಆಯಿತು, ಮೂರನೇ ತಿಂಗಳು ಏಪ್ರಿಲ್ ತಿಂಗಳಲ್ಲೇ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಬೇಕಾ ಅಂತ ಕೇಳ್ಬೋದು. ಏಪ್ರಿಲ್ ತಿಂಗಳಲ್ಲ, ಮೇ ತಿಂಗಳು ಒಂದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕು ಒಳಗಡೆ ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸ್ಬೋದು ಅಂತೇಳಿ ಕರ್ನಾಟಕ ರಾಜ್ಯ ಸರ್ಕಾರದ ಕಡೆಯಿಂದ ಯುವ ನಿಧಿ ಕಡೆಯಿಂದ ಅಪ್ಡೇಟ್ ಬಂದಿದೆ. ಈ ಅಪ್ಡೇಟ್ ಬಂದಿದ್ದರೆ ಇದು ನಾರ್ಮಲಾಗಿ ಸಾಮಾನ್ಯವಾಗಿ ಕೆಲವು ದಿನಗಳ ಹಿಂದೆಯೇ ಬಂದಿತ್ತು. ಇದರಲ್ಲಿ ವಿಶೇಷತೆ ಏನಿದೆ ಅಂತ ಕೇಳ್ಬೋದು. ಕೇವಲ ಇದರ ವಿಶೇಷತೆಗಳ ಜೊತೆಗೆ ಈಗೇನು ಇಲ್ಲಿ ಯುವ ನಿಧಿ ಅರ್ಜಿದಾರರು ಏನಿದ್ದೀರಲ್ಲ, ಯುವ ನಿಧಿ ಅರ್ಜಿದಾರರಲ್ಲಿ ಕೆಲವೊಂದು ಅರ್ಜಿಗಳನ್ನು ತಿರಸ್ಕಾರ ಮಾಡಲಾಗಿದೆ. ಅಂದರೆ ಯುವ ನಿಧಿ ಅರ್ಜಿದಾರರೇ ಈಗ ನೀವು ಯುವ ನಿಧಿ ಅರ್ಜಿ ಹಾಕಿದ್ರಲ್ಲ, ಅವ್ರು ಎಲ್ಲರಿಗೂ ಕೂಡ ಯುವ ನಿಧಿ ಹಣ ಬರ್ತಾಯಿತ್ತು. ಈಗೇನು ಮೇ ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸ್ತಿದ್ದೀರಲ್ಲ, ಯಾರಾದರೂ ಸೆಲ್ಫ್ ಡಿಕ್ಲರೇಷನ್ ಅರ್ಜಿ ತಪ್ಪಾಗಿ ಅರ್ಜಿ ಸಲ್ಲಿಸಿದರೆ ಅಥವಾ ಉದ್ಯೋಗ ಮಾಡುವಂಥವ್ರು ಏನಾದರೂ ಅರ್ಜಿ ಹಾಕಿದರೆ ಅಂಥವರಿಗೆ ಇನ್ನು ಮುಂದೆ ಮೇ ತಿಂಗಳಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಆಗೋದಿಲ್ಲ ಅಂತೇಳಿ ರಾಜ್ಯ ಸರ್ಕಾರದ ಕಡೆಯಿಂದ ಹೊಸ ಅಪ್ಡೇಟ್ ಬಂದಿದೆ. ಅಂದರೆ ಈ ಅರ್ಜಿಗಳನ್ನು ಏನು ಯುವ ನಿಧಿ ಅರ್ಜಿ ಸಲ್ಲಿಸಿರುವಂಥ ಅರ್ಜಿಗಳೇನಿದೆಯಲ್ಲ ಅವುಗಳನ್ನು ಮರುಪರಿಶೀಲನೆ ಮಾಡ್ತಿದ್ದಾರೆ. ಈ ಮರುಪರಿಶೀಲನೆ ಮಾಡಿದ ನಂತರ ಕೆಲವೊಂದು ಅರ್ಜಿಗಳನ್ನು ತಿರಸ್ಕಾರ ಮಾಡಿದ್ದಾರೆ. ಅಂದರೆ ಈಗ ಇಲ್ಲಿವರೆಗೂ ಕೆಲವೊಬ್ಬರಿಗೆ ಯುವ ನಿಧಿ ಅಮೌಂಟು ಪಿ ಜಿ ಮಾಡಿದವ್ರಿಗಾಗಿರ್ಬೋದು ಅಥವಾ ಅಥವಾ ಉನ್ನತ ಶಿಕ್ಷಣವನ್ನು ಯಾರ್ಯಾರು ಪಡೀತಾ ಇದ್ದಾರಲ್ಲ ಅವ್ರಿಗೆ ಕೆಲವೊಂದು ತಿಂಗಳಿಂದ ಅಮೌಂಟು ಬಂದಿರುತ್ತೆ ಮತ್ತು ಕೆಲವೊಂದು ತಿಂಗಳ ಅಮೌಂಟು ಬಂದಿರೋದಿಲ್ಲ. ಕಾರಣ ಇವುಗಳೆಲ್ಲವನ್ನು ಮರುಪರಿಶೀಲನೆ ಮಾಡಿ ಅಂಥ ಅಕೌಂಟುಗಳಿಗೆ ಮಾತ್ರ ಯುವ ನಿಧಿ ಹಣವನ್ನು ಹಾಕ್ತೀವಿ. ಮೇ ತಿಂಗಳ ಒಂದನೇ ತಾರೀಕಿಂದ ಒಂದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕು ಒಳಗಡೆ ಯಾವಾಗ ಬೇಕಾದರೂ ಯುವ ನಿಧಿ ಸೆಲ್ಫ್ ಡಿಕ್ಲರೇಷನ್ ಮಾಡಿಸ್ಬೋದು ಅಂತೇಳಿ ಕೇವಲ ಯುವ ನಿಧಿ ಅಪ್ಡೇಟ್ ಜೊತೆಗೆ.
ನ್ಯೂಸ್ ಪೇಪರ್ನಲ್ಲೂ ಕೂಡ ಇದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಇದರ ಬಗ್ಗೆ ನ್ಯೂಸ್ ಪೇಪರ್ನಲ್ಲಿ ಯಾವ್ಯಾವ ಮಾಹಿತಿಯನ್ನು ನೀಡಿದ್ದಾರೆ ಅನ್ನೋದನ್ನು ಬನ್ನಿ ಒಂದ್ಸಲ ನ್ಯೂಸ್ ಪೇಪರ್ ಏನಿದೆ ಅನ್ನೋದನ್ನು ಸರಳವಾಗಿ ಓದಿಬಿಡ್ತೀನಿ. ಕರಾವಳಿ ಮುಂಜಾವು ವರದಿ ಕಾರವಾರ. ಕರ್ನಾಟಕ ಸರ್ಕಾರ ಮಹತ್ವಾಕಾಂಕ್ಷಿ ಯೋಜನೆಯಾದ ಯುವ ನಿಧಿ ಯೋಜನೆ ಅರ್ಜಿ ಸಲ್ಲಿಸಲು ಯಾವುದೇ ಅಂತಿಮ ದಿನಾಂಕ ನಿಗದಿಯಾಗಿರುವುದಿಲ್ಲ. ಯುವ ನಿಧಿ ಯೋಜನೆ ನೋಂದಣಿ ಪ್ರಕ್ರಿಯೆ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಚಾಲನೆಯಲ್ಲಿರುತ್ತದೆ. ಆದ ಕಾರಣ ಎರಡು ಸಾವಿರದ ಇಪ್ಪತ್ತ್ಮೂರು ಅಥವಾ ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಪದವಿ ಅಥವಾ ಸ್ನಾತಕೋತ್ತರ ಪದವಿ ಮತ್ತು ಡಿಪ್ಲೊಮಾ ತೇರ್ಗಡೆಯಾಗಿ ಅರ್ಜಿ ಸಲ್ಲಿಸದೇ ಇರುವ ಅರ್ಹ ನಿರುದ್ಯೋಗಿ ಅಭ್ಯರ್ಥಿಗಳು ಸೇವಾ ಸಿಂಧು ಪೋರ್ಟಲ್ ವೆಬ್ಸೈಟ್ನಲ್ಲಿ ಈ ವೆಬ್ಸೈಟ್ನ ಮೂಲಕ ಗ್ರಾಮ ಒನ್ ಅಥವಾ ಕರ್ನಾಟಕ ಒನ್ ಅಥವಾ ಬಾಪೂಜಿ ಸೇವಾ ಕೇಂದ್ರಗಳ ಮೂಲಕ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಯುವ ನಿಧಿ ಯೋಜನೆಯ ಫಲಾನುಭವಿಗಳಿಗೆ ಪ್ರಸ್ತುತ ಮಾಸಿಕವಾಗಿ ದಾಖಲಾಗು ದಾಖಲಿಸುತ್ತಿರುವ ಸ್ವಯಂ ಘೋಷಣೆಯ ಬದಲಾಗಿ ಇನ್ನು ಮುಂದೆ ಮಾರ್ಚ್, ಏಪ್ರಿಲ್, ಮೇ ಎರಡು ಸಾವಿರದ ಇಪ್ಪತ್ತೈದರವರೆಗೂ ತ್ರೈಮಾಸಿಕವಾಗಿ ಸ್ವಯಂ ಘೋಷಣೆ ಮೇ ಒಂದರಿಂದ ಇಪ್ಪತ್ತೈದರ ಒಳಗೆ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಉದ್ಯೋಗಾಧಿಕಾರಿಗಳ ಯೋಜನೆ ಉದ್ಯೋಗ ವಿನಿಮಯ ಕಚೇರಿ ಕಾರವಾರ ದೂರವಾಣಿ ಸಂಖ್ಯೆ, ಯುವ ನಿಧಿ ಸಹಾಯವಾಣಿ ಸಂಖ್ಯೆಯನ್ನು ಕೂಡ ನೀಡಿದ್ದಾರೆ. ಸಂಪರ್ಕದಂತೆ ಯೋಜನಾ ಉದ್ಯೋಗ ವಿನಿಮಯ ಕಚೇರಿ ಉದ್ಯೋಗಾಧಿಕಾರಿಗಳ ಪ್ರಕಟಣೆಯ ಮೂಲಕ ಈ ವಿಷಯವನ್ನು ತಿಳಿಸಿ. ಈ ನ್ಯೂಸ್ ಪೇಪರ್ಸಲ್ಲಿ ಏನು ಈಗ ಮೊದಲೇನು ಹೇಳಿದೆನಲ್ಲ, ಇದೇ ವಿಚಾರವನ್ನೇ ಕೂಡ ನ್ಯೂಸ್ ಪೇಪರಲ್ಲಿ ಕೊಟ್ಟಿದ್ದಾರೆ. ಈ ನ್ಯೂಸ್ ಪೇಪರ್ನ ಏನಿಲ್ಲ, ಒಂದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕು ಒಳಗಡೆ ಯುವ ನಿಧಿ ಅರ್ಜಿದಾರರು ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸ್ಬೇಕು. ಇಪ್ಪತ್ತೈದನೇ ತಾರೀಕು ಏನಾದರೂ ದಾಟಿದ್ದೇ ಆದರೆ ಅದಾದ ನಂತರ ಮತ್ತೆ ಒಂದು ತಿಂಗಳ ನಂತರ ಯುವ ನಿಧಿ ಸೆಲ್ಫ್ ಡಿಕ್ಲರೇಷನನ್ನು ಮಾಡ್ಸೋಕ್ಕೆ ಬರಲ್ಲ. ನೀವು ಮತ್ತೆ ಮೂರು ತಿಂಗಳವರೆಗೂ ಕಾಯಬೇಕಾಗ್ತದೆ. ಮೂರು ತಿಂಗಳ ಹಣ ಕೂಡ ನಿಮಗೆ ಬರೋದಿಲ್ಲ. ಅಂದರೆ ನೀವು ಏನಾದರೂ ಮೇ ಒಂದರಿಂದ ಇಪ್ಪತ್ತೈದನೇ ತಾರೀಕು ಒಳಗಡೆ ಸೆಲ್ಫ್ ಡಿಕ್ಲರೇಷನ್ ಮಾಡಿಸದೇ ಹೋಗಿದ್ದರೆ, ಯುವ ನಿಧಿ ಯೋಜನೆ ಫಲಾನುಭವಿಗಳು ನೀವಾಗಿದ್ದರೆ, ಈ ಯುವ ನಿಧಿ ಯೋಜನೆಯಲ್ಲಿ ನಿಮಗೆ ಬರುವಂಥ ಒಂಬತ್ತು ಸಾವಿರ ಹಣ ಕೂಡ ಬರುವುದಿಲ್ಲ. ಮೊದಲು ಹೆಂಗಿತ್ತು ಅಂದರೆ ಒಂದು ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿಲ್ಲ ಅಂದರೆ ಆ ತಿಂಗಳ ಅಮೌಂಟ್ ಅಷ್ಟೇ ಬರ್ತಿದ್ದಿಲ್ಲ. ಯಾಕಂದರೆ ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸ್ತಾ ಇದ್ರಿ. ಈ ಏನು ಫೆಬ್ರವರಿ ತಿಂಗಳಿಂದ ಮೂರು ತಿಂಗಳಿಗೊಮ್ಮೆ ಸೆಲ್ಫ್ ಡಿಕ್ಲರೇಷನ್ ಮಾಡಿಸೋದು ನಿಯಮ ಜಾರಿಗೆ ಬಂದಾಗಿನಿಂದ ಮೂರು ತಿಂಗಳಿಗೊಮ್ಮೆ ಸೆಲ್ಫ್ ಡಿಕ್ಲರೇಷನ್ನ ಮಾಡಿಸ್ಬೇಕು. ಒಂದು ತಿಂಗಳು ಮೇ ಒಂದರಿಂದ ಇಪ್ಪತ್ತೈದನೇ ತಾರೀಕು ಒಳಗಡೆ ಸೆಲ್ಫ್ ಡಿಕ್ಲರೇಷನ್ ಮಾಡಿಸೋದೇನಾದರೂ ನೀವು ಬಿಟ್ಟರೆ ಮೂರು ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಅಥವಾ ಯುವ ನಿಧಿ ಯೋಜನೆಯ ಹಣ ಬರೋದಿಲ್ಲ. ಅಂದರೆ ಸರಿ ಸುಮಾರು ಒಂಬತ್ತು ಸಾವಿರ ಹಣವನ್ನು ನೀವು ಸರ್ಕಾರದ ಯೋಜನೆಗಳಿಂದ ಪಡಿತಕ್ಕಂಥವರಾಗಿದ್ದರೆ ಅದರಿಂದ ನೀವು ಪಡೆಯೋದಿಲ್ಲ. ಕಾರಣ ಒಂದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕು ಒಳಗಡೆ ಯಾವಾಗ ಬೇಕಾದರೂ ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸ್ಬೋದು.
ನಮ್ಮ ತನ್ನ ಸಲಹೆ ಏನಂದರೆ ಇಪ್ಪತ್ತರಿಂದ ಇಪ್ಪತ್ತೈದನೇ ತಾರೀಕು ಒಳಗಡೆ ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸಿ. ಕಾರಣ ಯಾಕಂದರೆ ನೀವು ಏಪ್ರಿಲ್ ತಿಂಗಳಲ್ಲಿ ಸೆಲ್ಫ್ ಡಿಕ್ಲರೇಷನ್ ಏನಂದರೆ ಈ ಮೂರು ತಿಂಗಳಿಂದ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದ್ರಲ್ಲ, ಈ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿರೋ ಅಮೌಂಟು ಕೂಡ ಬಂದಿರುತ್ತೆ. ಆ ತಿಂಗಳ ಎಲ್ಲ ಯುವ ನಿಧಿ ಯೋಜನೆ ಕಂತಿನ ಅಮೌಂಟು ಕ್ಲೋಸ್ ಆಗಿರುತ್ತೆ, ಇಪ್ಪತ್ತರೊಳಗಡೆ ಅಮೌಂಟ್ ಬರುತ್ತೆ. ಏಪ್ರಿಲ್ ತಿಂಗಳ ಏನು ಏನು ಮಾರ್ಚ್ ಏಪ್ರಿಲ್ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿರುವಂಥ ಹಣ ಮಾರ್ಚ್ ಇಪ್ಪತ್ತರೊಳಗಡೆ ಬರುತ್ತೆ. ಇಪ್ಪತ್ತರಿಂದ ಇಪ್ಪತ್ತೈದನೇ ತಾರೀಕು ಒಳಗಡೆ ಸೆಲ್ಫ್ ಡಿಕ್ಲರೇಷನನ್ನು ಮಾಡಿಸಿ.
ನಾನು ಹೆಚ್ಚಿನ ವಿಡಿಯೋನ.
ಮತ್ತೊಮ್ಮೆ ನೆನಪು ಮಾಡ್ತೀನಿ, ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ಈ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡುವುದರ ಮೂಲಕ ಮತ್ತು ಯುವ ನಿಧಿ ಫಲಾನುಭವಿಗಳಿಗೆ ಈ ವಿಡಿಯೋನ ಶೇರ್ ಮಾಡುವುದರ ಮೂಲಕ, ಅದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋ ಅಥವಾ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ, ಮತ್ತೊಮ್ಮೆ ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸ್ನೇಹಿತರೆ.